ನಾನು VM Dakulgi, ಹಿರಿಯ ಸಾಹಿತಿ, ಬೀದರ್. ನಾನು ಬರೆದ ಕಾವ್ಯ ದುಗುಡ ಸ್ವಾತಂತ್ರ್ಯ. ಸ್ವಾತಂತ್ರ್ಯ ಪೂರ್ವದಲ್ಲಿ ವೀರರ ಪಂಥವದು, ದೇಶಕ್ಕಾಗಿ ಸರ್ವಸ್ವ ತ್ಯಾಗ ಮಾಡಿರುವರು. ಅಂದು ಕಣ್ಣಿನಲ್ಲಿ ನೀರು ಹರಿದರು ಸಂತೋಷದ ಆಸೆ. ಸ್ವಾತಂತ್ರ್ಯದೊಂದೇ ಕೊರಗು, ಅಭಿಮಾನ ಸ್ವಾಭಿಮಾನದಿಂದ ಚಿರಕಾಲ ಬಾಳಿದವರು ನಮ್ಮವರು. ಇಂದು ನಮ್ಮೊಳಗೆ ಕಾಲ ಭೈರವನ ಅಂಶ ಮನೆ ಮಾಡಿಹವು. ಜ್ಞಾನ ಮುಚ್ಚಿ ಜಾತೀಯತೆ ಬೆಂಕಿ ಹುಟ್ಟಿ ಗಾಳಿಯಲ್ಲಿ ಹಾರುತ್ತಿದೆ. ಧೈರ್ಯ, ಶೌರ್ಯ, ದಯೆ, ಕರುಣೆ ಇಲ್ಲ, ಮನುಷ್ಯತ್ವದ ಕೊರತೆ ಇದೆ. ದೇಶವನ್ನು ಕೆಡಿಸುತ್ತೀಯರು, ದುಗುಡು ಹೆಚ್ಚಿಸಿ ಪಾಪಿ ಜೀವನದಲ್ಲಿ ಕಾಲಿಕ್ಕುತ್ತೀಯರು. ಮನನೊಂದಿದೆ ದಲಿತರ, ದೀನರಿಗೆ, ಬಡವರಿಗೆ. ಧ್ವಜ ಹಾರುತ್ತಿದೆ ದೇಶದ ಸುವರ್ಣ ಮಹೋತ್ಸವ ಏನು ಮಾಡಿತು? ಸ್ವಾತಂತ್ರ್ಯ ಎಂಬುದು ಹಿಗ್ಗು, ಮನ ಹೋಗಿದೆ ಕುಗ್ಗಿ, ಮನ ಹೋಗಿದೆ ಕುಗ್ಗಿ.